ದೇವರ ವಾಕ್ಯವು ಸ್ಪಷ್ಟವಾಗಿ ಎಚ್ಚರಿಸುತ್ತದೆ, ಈ ಸಂಪೂರ್ಣ ಲೋಕವು ದುಷ್ಟನ ನಿಯಂತ್ರಣದಲ್ಲಿದೆ. ಸೈತಾನನು ನಿಮಗೆ ಹೇಳುವ ದೊಡ್ಡ ಸುಳ್ಳೇನು? ಅದು ಇನ್ನೂ ಸಮಯ ಇದೆ ಎಂಬುದು. ನೀವಿದನ್ನು ನಂತರ ನೋಡ್ಕೋಬಹುದು, ಈಗ ತುರ್ತು ಅನಿವಾರ್ಯತೆ ಇಲ್ಲ. ಲೋಕವು ನಮ್ಮನ್ನು ಒಟ್ಟೊಟ್ಟಿಗೆ ಹಿಂದಕ್ಕೆ ಎಳೆಯುವುದಿಲ್ಲ, ಆದ್ದರಿಂದ ನಾವು ಸುಲಭವಾಗಿ ಮೋಸ ಹೋಗ್ತೇವೆ.
ದೈನಂದಿನ ಧ್ಯಾನ. ಅವರ ಅಂತ್ಯವು ನಾಶವಾಗುವುದು, ಅವರ ದೇವರು ಅವರ ಹೊಟ್ಟೆಯೇ ಆಗಿದ್ದು, ಅವರ ಮಹಿಮೆ ಅವರ ಲಜ್ಜೆಯಲ್ಲಿದೆ, ಅವರು ಭೂಮಿಯ ವಿಷಯಗಳಲ್ಲೇ ಮನಸ್ಸು ಇಟ್ಟಿದ್ದಾರೆ. ಫಿಲಿಪ್ಪಿಯವರಿಗೆ 3ನೇ ಅಧ್ಯಾಯ 19ನೇ ವಚನ. ಈ ಆಳವಾದ ಮಾತುಗಳ ಮೂಲಕ ಅಪೋಸ್ತಲ ಪೌಲನು ದೇವರ ವಾಕ್ಯದ ಆಧಾರದ ಮೇಲೆ ಜೀವನವನ್ನು ಕಟ್ಟಿಕೊಳ್ಳುವ ಬದಲು ತಮ್ಮ ಸ್ವಾರ್ಥದ ಆಸೆಗಳಿಗೆ ಮತ್ತು ಲೋಕದ ಚಿಂತನೆಗಳಿಗೆ ಅಡಿಮೆಯಾಗಿರುವರ ಸ್ಥಿತಿಯನ್ನ ಬಹಳ ಸ್ಪಷ್ಟವಾಗಿ ವಿವರಿಸುತ್ತಾನೆ. ಪೌಲನು ದುಃಖದಿಂದ ಹೇಳ್ತಾನೆ, ಅವರ ಜೀವನದ ಉದ್ದೇಶ ಮತ್ತು ಆಚರಣೆಗಳು ದೇವರ ಸುತ್ತಲೂ ಅಲ್ಲ, ಬದಲಾಗಿ ತಮ್ಮ ಸ್ವಂತ ಇಚ್ಛೆಗಳು ಮತ್ತು ಭೌತಿಕ ಆಸೆಗಳ ಸುತ್ತಲೂ ಕೇಂದ್ರಿತವಾಗಿವೆ. ದೇವರ ವಾಕ್ಯವು ಅವರ ಅಂತ್ಯವು ನಾಶವಾಗುವುದು ಎಂದು ಎಚ್ಚರಿಸುತ್ತದೆ. ಆದರೂ ಅವರ ಕಣ್ಣುಗಳು ಲೋಕದ ಮೋಹದಿಂದ ಮುಚ್ಚಲ್ಪಟ್ಟಿರುವುದರಿಂದ ತಮ್ಮ ದಾರಿ ನಾಶದತ್ತ ಹೋಗ್ತಿದೆ ಎಂಬುದನ್ನು ಅರಿಯದೆ ಅವರು ಬದುಕ್ತಲೇ ಇರುತ್ತಾರೆ. ಈ ಲೋಕದಲ್ಲಿರುವ ಎಲ್ಲವೂ ಮಾಂಸದ ಆಸೆ, ಕಣ್ಣಿನ ಆಸೆ ಮತ್ತು ಜೀವನದ ಗರ್ವ, ಇವುಗಳೆಲ್ಲವೂ ತಂದೆಯಿಂದ ಬಂದವುಗಳಲ್ಲ, ಬದಲಾಗಿ ಲೋಕದಿಂದ ಬಂದವುಗಳು. ಇವುಗಳು ಪಾಪವನ್ನು ಮತ್ತು ಭೌತಿಕ ವಸ್ತುಗಳ ಆಸೆಗಳನ್ನು ಸಿಹಿಯಾಗಿ ತೋರಿಸಿ ಅವುಗಳಲ್ಲಿ ದೊರೆಯುವ ಸಂತೋಷವೇ ನಿಜವಾದ ಆನಂದ ಎಂದು ಒಬ್ಬರನ್ನು ನಂಬುವಂತೆ ಮಾಡುತ್ತವೆ. ಆದ್ರಿಂದ ದೇವರ ವಾಕ್ಯವು ಸ್ಪಷ್ಟವಾಗಿ ಎಚ್ಚರಿಸುತ್ತದೆ, ಸಂಪೂರ್ಣ ಲೋಕವು ದುಷ್ಟನ ನಿಯಂತ್ರಣದಲ್ಲಿದೆ ಎಂದು. ಅದಕ್ಕಾಗಿಯೇ ದೇವರ ವಾಕ್ಯವು ನಮಗೆ ಸಲಹೆ ನೀಡುತ್ತದೆ, ಲೋಕವನ್ನು, ಲೋಕದಲ್ಲಿರುವ ವಸ್ತುಗಳನ್ನು ಪ್ರೀತಿಸಬೇಡಿ. ಈ ಭೌತಿಕ ಆಸೆಗಳು ದೇವರ ಬಳಿಗೆ ಹೋಗುವನನ್ನು ತಡಿತವೆ, ದೇವರನ್ನು ಹಿನ್ನೆಲೆಯಲ್ಲಿ ತಳ್ಳುತ್ತವೆ ಮತ್ತು ಲೋಕವನ್ನು ಮುಂಚಿತವಾಗಿ ತರ್ತವೆ. ಶೈತಾನನು ನಿಮಗೆ ಹೇಳುವ ಅತ್ಯಂತ ದೊಡ್ಡ ಸುಳ್ಳೇನು? ಅದು ಇನ್ನೂ ಸಮಯ ಇದೆ, ನೀನು ಇದನ್ನು ನಂತರ ನೋಡ್ಕೋಬಹುದು, ಈಗ ತುರ್ತು ಅಗತ್ಯವಿಲ್ಲ. ಲೋಕವು ನಮ್ಮನ್ನು ಒಟ್ಟಿಗೆ ಹಿಂದಕ್ಕೆ ಎಳೆಯುವುದಿಲ್ಲ, ಆದ್ದರಿಂದ ನಾವು ಸುಲಭವಾಗಿ ಮೋಸ ಹೋಗ್ತೇವೆ. ಲೋಕವು ಮೊದಲು ನಮ್ಮ ಆಲೋಚನೆಗಳು ಮತ್ತು ಮನಸ್ಸಿನಲ್ಲಿ ಪ್ರವೇಶಿಸುತ್ತದೆ. ನಂತರ ಅದು ನಮಗೆ ಆಲೋಚಿಸಲು ಮಾಡಿಸಿದ ಎಲ್ಲವನ್ನು ನಮ್ಮ ಆಸೆಗಳಲ್ಲಿ ಪರಿವರ್ತಿಸುತ್ತದೆ. ಈ ಆಸೆ ನಂತರ ನಮ್ಮನ್ನು ಅಭ್ಯಾಸಗಳತ್ತ ಕರೆದೊಯ್ಯುತ್ತದೆ, ಕೊನೆಗೆ ನಮ್ಮನ್ನು ಲೋಕದ ಬಂಧನಕ್ಕೆ ಒಳಪಡಿಸುತ್ತದೆ. ಇಂತಾಗಿದ್ರೆ ನಮ್ಮ ಜೀವನವು ದೇವರನ್ನು, ದೇವರ ವಿಷಯಗಳನ್ನು ಮತ್ತು ಆತ್ಮೀಯ ವಿಷಯಗಳನ್ನು ನಿರ್ಲಕ್ಷಿಸುವ ಜೀವನವಾಗ್ಬಿಡ್ತದೆ. ಆದ್ರಿಂದ ನಾವು ಬಹುಪಾಲು ಸಮಯದಲ್ಲಿ ಪ್ರಾರ್ಥನೆ ಮಾಡಲು, ಶಾಸ್ತ್ರಗಳನ್ನು ಓದಲು ಅಥವಾ ಕೆಲವೊಮ್ಮೆ ಆರಾಧನೆಗೆ ಹಾಜರಾಗಲು ಕೂಡ ಸಮಯವಿಲ್ಲದೆ ಕಾಣಿಸ್ಕೊಳ್ತೀವಿ. ನಮ್ಮ ಮನ್ಸುಗಳು ಪರಿಶುದ್ಧತೆ ಕಡೆಗೆ ಅಲ್ಲದೆ ಲೋಕದ ಸೌಕರ್ಯಗಳು, ಲೋಕದ ಸ್ಥಾನಮಾನ ಮತ್ತು ಹೇಗಾದರೂ ಹಣ ಸಂಪಾದಿಸುವ ಆಸೆಗಳ ಕಡೆಗೆ ಚಲಿಸ್ತಿವೆ. ಇಂದು ದೇವರು ನಮ್ಮತ್ತ ಕೇಳುತ್ತಿರುವ ಪ್ರಶ್ನೆಗಳು, ನೀನು ನಿಜವಾಗಿಯೂ ದೇವರನ್ನ ಪ್ರೀತಿಸ್ತೀಯಾ ಅಥವಾ ಲೋಕವನ್ನ ಪ್ರೀತಿಸ್ತೀಯಾ? ನೀನು ಇನ್ನೂ ನಂತರ ನೋಡ್ಕೊಳ್ಬಹುದು ಎಂದು ಯೋಚಿಸ್ತಿದ್ದೀಯಾ ಅಥವಾ ಇಂದೇ ದೇವರ ವಾಕ್ಯಗಳ ಪ್ರಕಾರ ನಿನ್ನನ್ನು ಬದಲಾಯಿಸಲು ಸಿದ್ಧನಾಗಿದ್ದೀಯಾ? ಸತ್ಯದಿಂದ ವಂಚಿತರಾಗಿರುವ ಭ್ರಷ್ಟ ಮನಸ್ಸಿನ ಪುರುಷರ ವ್ಯರ್ಥವಾದ ಜಗಳಗಳು, ಅವರು ಭಕ್ತಿಯನ್ನು ಲಾಭದ ಸಾಧನವೆಂದು ಭಾವಿಸುವವರು. ಅಂಥವರಿಂದ ನೀನು ದೂರವಾಗಿರು. 1 ತಿಮೋತಿಯ 6ನೇ ಅಧ್ಯಾಯ 5ನೇ ವಚನ. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಗತ್ವವು ನಿಮ್ಮೊಡನೆ ಇರಲಿ. ಆಮೆನ್.